ಆತ್ಮೀಯ ವೀಕ್ಷಕ ಬಂಧುಗಳೇ, Patil news alert ಸುದ್ದಿವಾಹಿನಿಗೆ ಸ್ವಾಗತ, ಸುಸ್ವಾಗತ, ನಮಸ್ಕಾರ.
ಸರ್ಕಾರಿ ಮತ್ತು ಖಾಸಗಿ ಜಮೀನಿನಲ್ಲಿ ಅಕ್ರಮ ಮಣ್ಣು ಗಣಿಗಾರಿಕೆ ತಡೆಯಲು ಕ್ರಮ. ಮಸ್ಕಿ ತಾಲೂಕಿನ ಮೆದಕಿನಾಳ ಗ್ರಾಮದ ಸರ್ಕಾರಿ ಜಮೀನು ಸರ್ವೆ ನಂಬರ್ ಹದಿನೈದು ಬಾರ್ ಒಂದರಲ್ಲಿ ಒಟ್ಟು ಹತ್ತು ಎಕರೆ ಇಪ್ಪತ್ತೆಂಟು ಗುಂಟೆ ಭೂಮಿ ಇದ್ದು, ಇದರಲ್ಲಿ ಸುತ್ತಮುತ್ತಲೂ ದನಕರುಗಳು ಮತ್ತು ಕುರಿ ಮೇಕೆಗಳು ಮೇಯಿಸಲು ಯೋಗ್ಯ ಭೂಮಿಯಾಗಿದ್ದು, ಆದರೆ ಈ ಜಾಗದಲ್ಲಿ ಅಕ್ರಮ ಮಣ್ಣು ದಂಧೆ ಮಾಡುವ ಕಾರಣ ಇಂದು ಮಸ್ಕಿ ತಹಶೀಲ್ದಾರರಿಗೆ ದಲಿತ ಸಂಘರ್ಷ ಸಮಿತಿ ಎನ್ ಮೂರ್ತಿ ಬಣ ಸ್ಥಾಪಿತ ಮತ್ತು ವಾಲ್ಮೀಕಿ ಸ್ವಾಭಿಮಾನ ನಾಯಕ ಸಂಘದಿಂದ ಮನವಿ ಸಲ್ಲಿಸಲಾಯಿತು. ಇಲ್ಲಿ ದನಕರುಗಳು ಮತ್ತು ಕುರಿ ಮೇಕೆಗಳು ಗುಡ್ಡದಲ್ಲಿ ಮಣ್ಣು ತೆಗೆದಿರುವ ತೆಗ್ಗು ಗುಂಡಿಗಳಿಗೆ ಬಿದ್ದ ಕಾರಣ ಎಷ್ಟೋ ದನಕರುಗಳು ಗುಂಡಿಗಳಲ್ಲಿ ಬಿದ್ದು ಸತ್ತಿರುವ ಉದಾಹರಣೆ ಇವೆ. ಹಾಗೆ ಯಾವುದೇ ಅನುಮತಿ ಇಲ್ಲದೆ ಮಣ್ಣು ಮಾರಾಟ ಮತ್ತು ಗುಡ್ಡದ ಸುತ್ತಮುತ್ತಲಿನಲ್ಲಿ ಹಾಕಿರುವ ಗಿಡಮರಗಳನ್ನು ಸಹ ನಾಶ ಮಾಡಿದ್ದಾರೆ. ಹೀಗಾಗಿ ಅಕ್ರಮ ಮಣ್ಣು ಗಣಿಗಾರಿಕೆ ವಿರುದ್ಧ ಸಂಬಂಧಿಸಿದ ಗ್ರಾಮ ಲೆಕ್ಕಾಧಿಕಾರಿ ಮತ್ತು ಕಂದಾಯ ನಿರೀಕ್ಷಕರಿಗೆ ಸೂಕ್ತ ಕ್ರಮ ಕೈಗೊಳ್ಳಲು ಪ್ರಶ್ನೆ ಮಾಡಿದರೆ ಹರಕೆ ಉತ್ತರ ಕೊಡುತ್ತಾರೆ. ಹಾಗೆ ಅಧಿಕಾರಿಗಳು ಈ ಕೆಲಸದ ಬಗ್ಗೆ ಕೇಳಿದವರ ವಿರುದ್ಧ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮತ್ತು ಜೀವ ಬೆದರಿಕೆ ಹಾಕಿಸಿರುತ್ತಾರೆ. ಈ ಒಂದು ಕೆಲಸದಲ್ಲಿ ಅಧಿಕಾರಿಗಳು ಶಾಮೀಲು ಹಾಕಿದ್ದಾರೆ. ಅದಕ್ಕೋಸ್ಕರ ಅಕ್ರಮ ಮಣ್ಣು ಗಣಿಗಾರಿಕೆ ಮಾಡುವವರ ವಿರುದ್ಧ ಹಾಗೆ ಇದಕ್ಕೆ ಸಹಕರಿಸಿದ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು, ಇಲ್ಲವಾದರೆ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ದಲಿತ ಸಂಘರ್ಷ ಸಮಿತಿ ದಾದಾಸಾಹೇಬ ಮೂರ್ತಿ ಬಣ ಹಾಗೂ ವಾಲ್ಮೀಕಿ ನಾಯಕ ಸ್ವಾಭಿಮಾನ ಸಂಘದ ಪದಾಧಿಕಾರಿಗಳು ಎಚ್ಚರಿಕೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಘಟಕ ಮಸ್ಕಿಯ ಕನಕಪ್ಪ ಕುಣಿಕೆಲ್ಲೂರು, ಬಸವರಾಜ ಕುಣಿಕೆಲ್ಲೂರು, ಸಂಘಟನೆ ಕಾರ್ಯದರ್ಶಿ ರಡ್ಡೆಪ್ಪ ಕೆಲ್ಲೂರು, ತಾಲೂಕು ಸಂಚಾಲಕ ಬಸವರಾಜ ಮ್ಯಾಗಳಮನಿ, ರವಿ ಉದ್ಬಳ, ತಾಲೂಕು ವಾಲ್ಮೀಕಿ ಸ್ವಾಭಿಮಾನಿ ಸಂಘದ ಸದಸ್ಯ ದ್ಯಾಮಣ್ಣ ಸಂತೆಕೆಲ್ಲೂರು, ದಲಿತ ಮುಖಂಡರು ಕನಕಪ್ಪ ಎನ್ ಮೂರ್ತಿಬಣ ಕಾರ್ಯದರ್ಶಿ ಬಸವಲಿಂಗಪ್ಪ ಸ್ವಾಭಿಮಾನಿ ವಾಲ್ಮೀಕಿ ಸಂಘದ ಉಪಾಧ್ಯಕ್ಷ ರಮೇಶ ನಾಯಕ, ಬಸವಲಿಂಗ, ಅಮರೇಶ ಡೋವಿ ಇತರರು ಇಂದು ಮನವಿ ಪತ್ರವನ್ನು ಮಸ್ಕಿ ತಹಶೀಲ್ದಾರರಿಗೆ ನೀಡಿದರು.